ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ನಾನು ನಿಮಗೆ sun tan ಹೇಗೆ ರಿಮೂವ್ ಮಾಡ್ಕೊಳ್ಳೋದು, ಮನೇಲೇ ಇದನ್ನು ಹೇಗೆ ರಿಮೂವ್ ಮಾಡ್ಕೊಳ್ಳೋದು, ಯಾವುದೇ ಪಾರ್ಲರ್ಗೆ ಹೋಗ್ದಲೇ, ನಾವು ಯಾವುದೇ ಹಣ ಖರ್ಚು ಮಾಡ್ದಲೇ ಮನೇಲೇ ಇರೋ ಮನೇಲೇ ಇರೋ ವಸ್ತುಗಳನ್ನ ಬಳಸ್ಕೊಂಡು ಅದನ್ನು ಹೇಗೆ ನಾವು ಸನ್ ಟ್ಯಾನ್ನ ರಿಮೂವ್ ಮಾಡ್ಕೊಳ್ಳೋದು. ಅಂದರೆ ಈಗಂತೂ ತುಂಬಾ ಬಿಸಿಲಿದೆ. ಈ ಬಿಸಿಲಿಗೆ ಆಲ್ಮೋಸ್ಟ್ ಎಲ್ರಿಗೂ sun tan ಆಗೇ ಆಗುತ್ತೆ. ನಾವು ಹೊರಗಡೆ ಹೋಗೋದೇ ಬೇಡ, ಒಳಗಡೆ ಇದ್ರೂ ನಮಗೆ sun tan ಅನ್ನೋದು ಆಗುತ್ತೆ. ಹಾಗಾಗಿ ಅದನ್ನು ನಾವು ಹೇಗೆ ನಾವು ಸನ್ ಟ್ಯಾನನ್ನು ರಿಮೂವ್ ಮಾಡೋದು, ನಮ್ಮ ಮುಖ ಕಪ್ಪಗಾಗಿರೋದನ್ನ ಹೇಗೆ ಬೆಳ್ಳಗೆ ಮಾಡ್ಕೊಳ್ಳೋದು, ಹೊಳೆಯುವಂತೆ ಮಾಡ್ಕೊಳ್ಳೋದು, ಈ ಥರ ಸುಂದರವಾದ ಸ್ಕಿನ್ ಮಾಡ್ಕೊಳ್ಳೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನನ್ನ ಸ್ಕಿನ್ ಎಷ್ಟು ಗ್ಲೋ ಆಗಿದೆ ಅಂತ ಹೇಳಿ. ಎಲ್ಲ sun tan ಒಂದೇ ವಾಶ್ಗೆ ರಿಮೂವ್ ಆಗಿದೆ. ಅದು ಹೇಗೆ ಮಾಡ್ಕೊಳ್ಳೋದು, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಬೇಕು, ಇದನ್ನು ಯಾವ ರೀತಿ ಹಚ್ಕೊಂಡು ನಮ್ಮ ಮುಖನ ಗ್ಲೋ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡೋದಕ್ಕೂ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನೋಡಿ, ಇಲ್ಲಿ ನಾನು ಒಂದು ಬೌಲ್ಗೆ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಹಾಕೋತಾ ಇದ್ದೀನಿ. ಈ ಇನ್ಸ್ಟೆಂಟ್ ಕಾಫಿ ಪೌಡರ್ ಅನ್ನೋದು ನಮ್ಮ ಮುಖದಲ್ಲಿನ ಎಲ್ಲ ಕಪ್ಪು ಕಲೆಗಳು ಮತ್ತು ಯಾವುದೇ sun tan ಆಗಿದ್ರೂ ಅದನ್ನೆಲ್ಲ ರಿಮೂವ್ ಮಾಡುತ್ತೆ. ಮತ್ತು ನಮಗೆ ಪೋರ್ಸನ್ನು ಓಪನ್ ಮಾಡೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಎಲ್ಲ ಸತ್ತ ಶಿ ಜೀವಕೋಶಗಳನ್ನ ಅದು ರಿಮೂವ್ ಮಾಡಿ ತೆಗೆದು ಹಾಕಿ ನಮಗೆ ಒಂದು ಹೊಸ ಜೀವಕೋಶಗಳು ಉತ್ಪತ್ತಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಮುಖನ ಗ್ಲೋ ಮಾಡಲು ಹೆಲ್ಪ್ ಮಾಡುತ್ತೆ. ನಂತರ ನಾನಿಲ್ಲಿ ಕಸ್ತೂರಿ ಅರಿಶಿಣನ ಹಾಕೋತಾ ಇದ್ದೀನಿ. ನಾವು ಮುಖಕ್ಕೆ, ನಮ್ಮ ಚರ್ಮಕ್ಕೆ ಅಡುಗೆ ಅರಿಶಿಣನ ಬಳಸಬಾರ್ದು, ಕಸ್ತೂರಿ ಅರಿಶಿಣನೇ ಬಳಸಬೇಕು. ಈ ಕಸ್ತೂರಿ ಅರಿಶಿಣ ಇರೋದೇ ನಮ್ಮ ಚರ್ಮವನ್ನು ಗ್ಲೋ ಮಾಡೋದಕ್ಕೆ. ಇದು ನಮಗೆ ದೇವರು ಕೊಟ್ಟಿರೋ ವರ ಅಂತಲೇ ಹೇಳ್ಬೋದು. ಈ ಕಸ್ತೂರಿ ಅರಿಶಿಣ ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನಾವು ಯಾವುದೇ ಅಡುಗೆ ಅರಿಶಿಣ ಬಳಸ್ದಲೇ ಕಸ್ತೂರಿ ಅರಿಶಿಣ ಬಳಸಬೇಕು. ನಂತರ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಸಹ ನಮ್ಮ ಮುಖದಲ್ಲಿನ ಎಲ್ಲ ಮಾರ್ಕ್ಸ್ಗಳು ಹೋಗೋದಕ್ಕೆ ಮತ್ತು ಕಪ್ಪು ಕಲೆಗಳನ್ನೆಲ್ಲ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಂತರ ನಾನಿಲ್ಲಿ ಒಂದು ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ನಿಮಗೆ ಮೊಸರು ನಿಮ್ಮ ಫೇಸ್ಗೆ ಸೂಟ್ ಆಗಲ್ಲ ಅಂದರೆ ನೀವು ಬರೀ ರೋಸ್ ವಾಟರಲ್ಲೇ ಮಿಕ್ಸ್ ಮಾಡಿಕೊಂಡು ನೀವು ಇದನ್ನು ಅಪ್ಲೈ ಮಾಡ್ಕೊಬೋದು. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಫೇಸ್ ಪ್ಯಾಕ್ ಹಾಕೋದಕ್ಕೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿಲಿ ನಾವು ಇದನ್ನು ಮೊಸರು ಬೇಕಿದ್ದರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ನಾವು ಹೆಣ್ಮಕ್ಳು ಬುದ್ಧಿವಂತರು ಮತ್ತು ಸ್ಮಾರ್ಟ್ ಆಗಬೇಕು. ಯಾಕೆಂದರೆ ಎಲ್ಲರೂ ಹೊರಗಡೆ ಹೋಗಿ ದುಡಿಯೋಲ್ಲ ನೋಡಿ. ಹಾಗಾಗಿ ಮನೆಯಲ್ಲಿರೋ ಹೆಣ್ಮಕ್ಳು ಆದಷ್ಟು ನಾವು ಯಾವುದ್ಯಾವುದ್ರಲ್ಲಿ ಉಳಿಸ್ಬೋದು ಆ ರೀತಿ ಯೋಚನೆ ಮಾಡಿಕೊಂಡು, ಆದರೆ ನಮಗೆ ಅದರಿಂದ ಒಳ್ಳೆ ಬೆನಿಫಿಟ್ ಸಹ ಆಗಬೇಕು, ಆ ರೀತಿ ಮಾಡ್ಕೋಬೇಕು.
ನಾವು ಪಾರ್ಲರ್ಗೆ ಹೋಗಿ ಅಷ್ಟು ಇಷ್ಟು ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮನೆಮದ್ದುಗಳನ್ನ ಮಾಡಿಕೊಂಡು ನಾವು ಬಳಸೋದ್ರಿಂದ ನಮಗೆ ಯಾವುದೇ ಕೆಮಿಕಲ್ ಎಫೆಕ್ಟ್ ಅನ್ನೋದು ಆಗಲ್ಲ. ಮತ್ತು ಇವೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗಲ್ಲ. ಇದು ನಮ್ಮ ಮುಖನ, ನಮ್ಮ ಚರ್ಮವನ್ನು ನ್ಯಾಚುರಲಾಗಿ ಗ್ಲೋ ಮಾಡುತ್ತೆ. ಹಾಗಾಗಿ ನಾವು ಆದಷ್ಟು ಮನೆಯಲ್ಲೇ ಮನೆಮದ್ದುಗಳನ್ನ ಮಾಡಿಕೊಂಡು ಅದನ್ನು ನಾವು ಬಳಸೋದ್ರಿಂದ ನಮಗೆ ತುಂಬ ಆರೋಗ್ಯಕರ. ನೋಡಿ, ಇಲ್ಲಿ ನಾನು ಮುಖ ತೊಳ್ಕೊಂಬಂದಿದ್ದೀನಿ. ನಾವು ಯಾವುದೇ ಫೇಸ್ ಪ್ಯಾಕ್ ಹಾಕೋದಕ್ಕೂ ಮುಂಚೆ ನಾವು ಫಸ್ಟು ನೀಟಾಗಿ ಫೇಸ್ ವಾಶ್ ಮಾಡ್ಕೊಬೇಕು. ಮುಖ ತೊಳೆದ ನಂತರ ಒರೆಸ್ಕೊಂಡು ನಾನಿಲ್ಲಿ ಮಾಡಿಟ್ಕೊಂಡಿರೋ ಅಂಥ ಫೇಸ್ ಪ್ಯಾಕ್ನ ಹಾಕೋತಾ ಇದ್ದೀನಿ. ಬ್ರಷ್ ಸಹಾಯದಿಂದ ಏನು ಹಾಕೊಂಬಿಡಿ, ಬ್ರಷಲ್ಲಿ ಹಾಕೋದಕ್ಕಿಂತ ನಾವು ಕೈಯಲ್ಲೇ ಹಚ್ಕೊಳ್ಳೋದು the best way. ಏಕೆಂದರೆ ನಾವು ಬ್ರಷಲ್ಲಾದರೆ ಮಸಾಜ್ ಮಾಡೋಕ್ಕಾಗಲ್ಲ ನೀಟಾಗಿ, ಕೈಯಲ್ಲಾದರೆ ನೀಟಾಗಿ ಮಸಾಜ್ ಮಾಡ್ಕೊಬೋದು. ನೋಡಿಲ್ಲಿ ಎಲ್ಲ ಪ್ಲೇಸ್ಗೂ ನಾನು ನೀಟಾಗಿ ಅದನ್ನು ಅಪ್ಲೈ ಮಾಡಿ ನಿಧಾನವಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ನಮ್ಮ ಮುಖನ ಹಾಕ್ಕೊಂಡು ಉಜ್ಜಬಾರ್ದು, ಸ್ಮೂತಾಗಿ ಮಸಾಜ್ ಮಾಡ್ಕೊಬೇಕು. ಯಾಕೆಂದರೆ ಫೇಸ್ನ ಸ್ಕಿನ್ ಅನ್ನೋದು ತುಂಬ ಸಾಫ್ಟ್ ಇರುತ್ತೆ ಮತ್ತು ತುಂಬ ಸ್ಮೂತ್ ಇರುತ್ತೆ. ಹಾಗಾಗಿ ಯಾವುದೇ ರ್ಯಾಷಸ್ ಆಗದೇ ರೀತಿ ನಮ್ಮ ಮುಖನ ನಿಧಾನವಾಗಿ ಮಸಾಜ್ ಮಾಡ್ಕೊಬೇಕು. ತುಂಬ ಒತ್ತಿ ಮಸಾಜ್ ಮಾಡಬಾರ್ದು. ನಾವಿಲ್ಲಿ ಮೇಯ್ನಾಗಿ ಬಳಸಬೇಕಾಗಿರೋದು ಕಾಫಿ ಪುಡಿ. ಈ ಕಾಫಿ ಪುಡಿ ಅನ್ನೋದು ನಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ ಮತ್ತು ಮುಖದ ಮೇಲಿನ ಯಾವುದೇ ಸುಕ್ಕುಗಳಿದ್ರೂ ಅದನ್ನೆಲ್ಲ ರಿಮೂವ್ ಮಾಡಿ, ಮತ್ತು ಯಾವುದೇ sun tan ಆಗಿದ್ದರೂ, ಎಲ್ಲ ಕಪ್ಪು ಕಲೆಗಳಾಗಿದ್ದರೂ ಅದನ್ನೆಲ್ಲನೂ ಹೋಗಲಾಡ್ಸೋದಕ್ಕೆ ಈ ಕಾಫಿ ಪುಡಿ ಅನ್ನೋದು ಸಹಾಯ ಮಾಡುತ್ತೆ. ಮತ್ತು ಇದು ನಮ್ಮ ಸ್ಕಿನ್ನನ್ನು ಬಿಗಿಗೊಳಿಸುತ್ತೆ, ಅಂದರೆ ಸ್ಕಿನ್ನನ್ನು, ಫೇಸಲ್ಲಿರೋ ಸ್ಕಿನ್ನನ್ನು ಟೈಟ್ ಮಾಡುತ್ತೆ. ನಾವು ಈ ಮಾಸ್ಕ್ನ, ಈ ಫೇಸ್ ಮಾಸ್ಕ್ನ ನಮ್ಮ ಫೇಸ್ಗೆ ಮತ್ತು ನಮ್ಮ ಕುತ್ತಿಗೆ, ನಮ್ಮ ಕೈ ಕಾಲುಗಳಿಗೆ ಎಲ್ಲೆಲ್ಲಿ ಕಪ್ಪಾಗಿದೆಯೋ ಅಲ್ಲೆಲ್ಲ ಹಚ್ಕೊಂಡು, ಅಥವಾ ಅಂಡರ್ ಆರ್ಮ್ಸ್ ಅಲ್ಲಿಗೆ ಬೇಕಾದರೂ ನಾವು ಹಚ್ಕೋಬೋದು. ಹಚ್ಕೊಂಡು ನಂತರ ಅದನ್ನು ಒಂದು ಇಪ್ಪತ್ತು ನಿಮಿಷ, ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ಅದು ಈ ರೀತಿ ಒಣಗಿರುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಂತರ ನಾವು ಅದನ್ನು ನೀಟಾಗಿ ಫೇಸ್ ವಾಶ್ ಮಾಡ್ಕೊಬೋದು. ಫೇಸ್ ವಾಶ್ ಮಾಡೋದಕ್ಕೆ ನಾವು ಕಡಲೆ ಹಿಟ್ಟನ್ನು ಬಳಸಬೇಕು, ಯಾವುದೇ ಸೋಪನ್ನ ಬಳಸಬೇಡಿ, ಅದು ತುಂಬ ಹಾರ್ಮ್ಫುಲ್ ಆಗುತ್ತೆ. ಹಾಗಾಗಿ ಕಡಲೆ ಹಿಟ್ಟನ್ನು ಬಳಸಿದ್ರೆ ಇನ್ನಷ್ಟು ಗ್ಲೋ ಬರುತ್ತೆ. ನೋಡಿ, ನಾನಿಲ್ಲಿ ಮಾಸ್ಕ್ ಹಚ್ಚಿದ ಮೇಲೆ ಅದನ್ನು ಚೆನ್ನಾಗಿ ಸ್ಕ್ರಬ್ ಮಾಡಿ ನಂತರ ಇಪ್ಪತ್ತು ನಿಮಿಷ ಬಿಟ್ಟಿದ್ದೆ. ಆಮೇಲೆ ಅದು ಪೂರ್ತಿ ಒಣಗಿದ ಮೇಲೆ ತಣ್ಣೀರಿನಿಂದ, ಬರೀ ತಣ್ಣೀರಿನಿಂದ ಮುಖ ತೊಳೆದು ಮತ್ತು ಅದಕ್ಕೆ ಕಡಲೆ ಹಿಟ್ಟು ಹಾಕಿ ಮುಖ ತೊಳೆದಿದ್ದೀನಿ. ತೊಳೆದಾದ ನಂತರ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಇನ್ನೂ ಇವಾಗ ಒರೆಸ್ಕೋತಾ ಇರೋದು. ನೋಡಿ ಎಷ್ಟು ಗ್ಲೋ ಆಗಿದೆ ಅಂತ. ಒಂದೇ ಒಂದು ವಾಶ್ಗೆ ಇಷ್ಟು ಗ್ಲೋ ಆಗುತ್ತೆ.
ನಾವು ಇದನ್ನು ಅತಿಯಾಗಿ sun tan ಆಗಿದ್ದರೆ ನಾವು ಇದನ್ನು ಡೈಲಿ ಬಳಸ್ಕೋಬೋದು, ಇಲ್ಲಾಂದರೆ ವೀಕ್ಲಿ ತ್ರೀ ಟೈಮ್ಸ್ ಬಳಸಿದ್ರೆ ನಮಗೆ ಒಂದು ಫೇಸಲ್ಲಿ ಒಂದು ತುಂಬಾ ಗ್ಲೋ ಅನ್ನೋದು ಬರುತ್ತೆ. ನಮಗೆ ಯಾವುದೇ ಮಾರ್ಕ್ಸ್ ಇದ್ದರೂ ಅಥವಾ ಏನೇ sun tan ಆಗಿದ್ದರೂ ಅದೆಲ್ಲ ರಿಮೂವ್ ಆಗಿ ಒಂದು ನ್ಯಾಚುರಲ್ ಆಗಿ ಒಂದು ಗ್ಲೋವನ್ನು ಕೊಡುತ್ತೆ. ನೋಡಿ, ಇಲ್ಲಿ ಸಂಜೆ ಬಿಸಿಲಿತ್ತು, ಸಂಜೆ ತಿಳಿ ಬಿಸಿಲು, ಅದರಲ್ಲೇ ನನ್ನ ಫೇಸ್ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ. ಇಷ್ಟು ಚೆನ್ನಾಗಿ ಅದು ಗ್ಲೋ ಮಾಡುತ್ತೆ ನಮ್ಮ ಫೇಸನ್ನು. ನೋಡಿದ್ರಲ್ಲ, ಇದು ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ನಿಮಗೆ ಲೈವಾಗೇ ತೋರಿಸ್ದೆ. I think ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇದನ್ನು ನೀವು ಬಳಸ್ಕೊಂಡು ನಿಮ್ಮ ಫೇಸನ್ನು ಸಹ ತುಂಬಾ ಗ್ಲೋ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.